ಹೆಣ್ಣು ಅಂದ್ರೆ ಕಣ್ಣು ಕಣೋ ನಮ್ಮ ಊರಲ್ಲಿ.
Hi guys, welcome back to my new vlog, ApoorvaKannadavlogs. Yes, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಕೆಲವೊಂದು ಪ್ರಾಡಕ್ಟ್ನ ತರಿಸಿದ್ದೆ ಪರ್ಪಲಿಂದ, ಅನ್ಬಾಕ್ಸಿಂಗ್ ಮಾಡೋಣ ಅಂತ. ಜಸ್ಟ್ 200, 250 ಒಳಗಡೆ ಹೇಗೆ ನಮ್ಮ ಸ್ಕಿನ್ನ ರೋಟೀನ ನಾವು ಸ್ಟಾರ್ಟ್ ಮಾಡೋದು ಅಂತ ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ, ಹೇಗೆ ಮಾಡ್ತೀನಿ, ಹೇಗಿದೆ ಪ್ರಾಡಕ್ಟ್ಸು, ಏನೇನು ಪ್ರೈಸು. ಬನ್ನಿ, ಏನೇನು ತರಿಸಿದ್ದೀನಿ ನೋಡೋಣ. Lakme day cream, Good Vibes ಅವ್ರದ್ದು ಸಿರಮ್, ಆಮೇಲೆ ಟೋನರ್ ಇಷ್ಟನ್ನು ತರಿಸಿದ್ದೀನಿ ಗೈಸ್. ಇವಾಗ ಇದ್ರ ಪ್ರೈಸ್ ಏನು ಗೊತ್ತಾ? 115. Green tea alcohol free toner, Plum ಅವ್ರದ್ದು. ನೋಡಿ, ಎಷ್ಟು ml ಇದು? ಬೆಸ್ಟ್ ಬಿಫೋರ್ 30 ಮಂತ್ಸ್ ಅಂದರೆ 24+, 24+ ಅಂದರೆ 2 months, 2 years plus use ಮಾಡ್ಬೋದು ಈ ಟೋನರ್ನ. 50 mlದು ಕೂಡ ಇದೆ ಗೈಸ್. ಇದು ನೋಡಿ, 50 mlದು ಪ್ಲಮ್ ಟೋನರ್. ಇದು 150 ರುಪೀಸ್. ಇದು ಗುಡ್ ವೈಬ್ಸ್ ಅವ್ರದ್ದು ಸಿರಮ್ ತರಿಸ್ಕೊಂಡೆ. ನೋಡಿದೆ ನಾನು ನನ್ನ ಸ್ಕಿನ್ ಟೋನ್ಗೆ ಯಾವ್ದು ಯಾವ್ದು ಸೂಟ್ ಆಗುತ್ತೆ, ಬಟ್ ಎಲ್ಲದರಲ್ಲೂ ಮೇಯ್ನಾಗೆ ಪ್ರೈಸಸ್ ನೋಡಿ ತರಿಸ್ಕೊಂಡೆ ನಾನು. ಬಜೆಟ್ ಫ್ರೆಂಡ್ಲಿಯಾಗಿ ಹೇಗೆ ನಾವು ನಮ್ಮ ಸ್ಕಿನ್ ಕೇರ್ ಮಾಡ್ಬೋದು ಅಂತ ಈ ವಿಡಿಯೋ ಮಾಡೋಕ್ಕೋಸ್ಕರ ಎಲ್ಲ ಚಿಕ್ಕ ಚಿಕ್ಕ ಬಾಟಲ್ಸ್ನ ತರಿಸ್ಕೊಂಡೆ. ಗುಡ್ ವೈಬ್ಸ್ ಅವ್ರದ್ದು ನೋಡಿ, ಇದು ಎಷ್ಟು ml ಇದೆ ಗೊತ್ತಾ? 10 ml, 10 ml bottle ಇದು. Face serum, hydrating glow face serum. ಮತ್ತು ಮೂರೇನಾ? ಹಾಂ, ಮೂರೇ. ಇದು ಬಂದು 375 ಇದೆ, ಬಟ್ ನನಗೆ 200 ಸಮಥಿಂಗ್ ಚೇಂಜಿಗೆ ಬಂತು ಲ್ಯಾಕ್ಮೇದಿದು. ಪರ್ಪಲಲ್ಲಿ ಆಫರ್ಸ್ ನಡೀತಿದೆ, ಅದಕ್ಕೆ ಕಮ್ಮಿಯಲ್ಲಿ ಸಿಕ್ತು ನನಗೆ. ಬೆಸ್ಟ್ ಬಿಫೋರ್ 2 ಇಯರ್ಸ್ ಇದಕ್ಕೂ ಗ್ಯಾರಂಟಿ ಇದೆ. ಇನ್ನು ಇದ್ರ ಬಗ್ಗೆ ಏನೇನು ಹೇಳಬೇಕು ಅಂದರೆ, cleanse with a facial foam, brighten with serum, moisturiser with a day cream, protect with sunscreen. Lakme Perfect Radiance Day Cream looks like an million bucks every day.
This illuminating radiant solution with tea, niacinamide and micro crystals helps to fight pigmentation. So you're one step closer to crystal clear skin. What's more, it's a sunscreen helps to protect from sun damage and sun and spots. So you can step out the wear light with pride. Don't stop here to build your AM and PM. ಬೆಳಗ್ಗೆಗೂ ಆಗುತ್ತೆ, ಡೇ ಕ್ರೀಮು ಹೌದು, ನೈಟ್ ಕ್ರೀಮು ಹೌದು. ಇದು ನೈಟ್ಗೂ ಯೂಸ್ ಮಾಡ್ಬೋದು. With the perfect radiance range from the house of Lakme. ಇದು ಗೈಸ್ ನೋಡಿ, ಈ ಥರ ಇದೆ ಇದು. ಇನ್ನು ಇದು ಡಿಕನ್ಸ್ಟ್ರಕ್ಟ್ ಸನ್ಸ್ಕ್ರೀನ್ ಬಗ್ಗೆ ಕೂಡ ವೀಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ ನೋಡಿ. ಆವತ್ತಿಗೆ ನನಗೆ ಇವತ್ತು ನಾನು ಯೂಸ್ ಮಾಡಿ ಏನಿಲ್ಲ ಅಂದ್ರೂ ಒಂದು 4 to 5 ಡೇಸಿಂದ ಯೂಸ್ ಮಾಡ್ತಿದ್ದೀನಿ. ಎಷ್ಟು ಬೆಟರ್ ರಿಸಲ್ಟ್ಸ್ ಇದೆ ಅಂದರೆ ನೀವೇ ನೋಡ್ಬೋದು. ನೋಡಿ, ಏನು ಸಕ್ಕತ್ತಾಗಿ ಕಾಣಿಸ್ತಿದೆ ಸ್ಕಿನ್ನು. ನಂಗೆ ಸಿಕ್ಕಾಪಟ್ಟೆ ವರ್ಕ್ ಆಯಿತು ಇದು ಸನ್ಸ್ಕ್ರೀನು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲಿಪ್ ಬಾಮ್ ಹೇಳಬೇಕು ಅಂದರೆ ಇಲ್ಲೆಲ್ಲ ನಂಗೆ ಡಾರ್ಕ್ ಇತ್ತು, ಹೌದಾ? ನೀವು ನೋಡಿ ಬೇಕಾದ್ರೆ ಲಾಸ್ಟ್ ವಿಡಿಯೋಲಿ. ಇದು ಯೂಸ್ ಮಾಡಿ ಏನಿಲ್ಲ ಅಂದರೆ ಒಂದು 4 to 5 days ಆಗ್ತಿದೆ ಅಷ್ಟೇ. ಎಷ್ಟು ಬೆಟರ್ ರಿಸಲ್ಟ್ಸ್ ಕೊಡ್ತಿದೆ ಅಂದರೆ ಈ ಲಿಪ್ ಬಾಮ್ ಕೂಡ ನನಗೆ ಇಲ್ಲಿ ಡಾರ್ಕ್ ಇರೋದೆಲ್ಲ ಇವಾಗ ಡಲ್ ಆಗ್ತಿದೆ, ಡಾರ್ಕ್ ಎಲ್ಲ ಹೋಗಿ ಬ್ರೈಟ್ ಆಗ್ತಿದೆ ಲಿಪ್ಸು. ಆ್ಯಕ್ಚುಲಿ ತುಂಬ ಯೂಸ್ಫುಲ್ ಆಗಿದೆ ಈ ಪ್ರಾಡಕ್ಟ್ಸು. ಇದ್ರ ಬಗ್ಗೆ ಕೂಡ ವೀಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ ನೋಡಿ. ಇಷ್ಟು ಪ್ರಾಡಕ್ಟ್ ಇವಾಗ ನನ್ನ ಸ್ಕಿನ್ ಕೇರ್ಗೆ ಅಂತ ತರಿಸ್ಕೊಂಡೆ. ನಾನಿನ್ನು ಡಾಟ್ ಆ್ಯಂಡ್ ಕೀಯಿಂದ ಮಾಯ್ಶ್ಚರೈಸರ್ ಕೂಡ ತರಿಸ್ಕೋತೀನಿ ನೆಕ್ಸ್ಟ್ ವೀಕಲ್ಲಿ, ಈ ವೀಕ್ ಆದಮೇಲೆ, ಓಕೆನಾ? ಈಗ ಸ್ಟಾರ್ಟ್ ಮಾಡೋಣ ನಮ್ಮ ಸ್ಕಿನ್ ಕೇರ್. ಬನ್ನಿ, ಮಾಯ್ಶ್ಚರೈಸರಿಂದ ಸ್ಟಾರ್ಟ್ ಮಾಡೋಣ. ಮಾಯ್ಶ್ಚರೈಸರ್ ಇದು. ಫಸ್ಟು ಮಾಯ್ಶ್ಚರೈಸರ್ ಹಾಕ್ಕೊಳ್ಳಿ. ಮಾಯ್ಶ್ಚರೈಸರ್ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು toner. Next step toner, second step. First cleanse ಮಾಡ್ಕೊಳ್ಳಿ. ಫಸ್ಟ್ ನಾವು ಮುಖ ಕ್ಲೀನಾಗಿ ಕ್ಲೆನ್ಸ್ ಮಾಡಿಕೊಂಡು ನೀವು ಫೇಸ್ ವಾಶ್ ಯೂಸ್ ಮಾಡಿದ್ರೆ, ಇಲ್ಲಾಂದರೆ ಸೋಪ್ ಯೂಸ್ ಮಾಡಿದ್ರೆ, ಏನು ಯೂಸ್ ಮಾಡ್ತೀರೋ ಅದರಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಕ್ಲೀನಾಗೆ ಒಂದು ಕ್ಲಾತಿಂದ ಡ್ರೈ ಮಾಡ್ಕೊಂಡು ಫೇಸ್ನ. ಫಸ್ಟ್ ಸ್ಟೆಪ್ಪು ಮಾಯ್ಶ್ಚರೈಸರ್ ಹಾಕ್ಕೊಂಡೆ. ಸೆಕೆಂಡ್ ಸ್ಟೆಪ್ಪು ಕ್ಲೆನ್ಸಿಂಗ್ದು ಸೇರಿಸಿದ್ರೆ ಇದು ತರ್ಡ್ ಸ್ಟೆಪ್ ಆಗುತ್ತೆ. Third step green tea Plum ಅವ್ರದ್ದು ಆಲ್ಕೋಹಾಲ್ ಫ್ರೀ ಟೋನರ್. ಫ್ರೇಗ್ರೆನ್ಸ್ ಏನಿಲ್ಲ ಗೈಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ಪ್ರೇ ಇದ್ದಿದ್ರೆ ಚೆನ್ನಾಗಿತ್ತು. ಚಿಕ್ಕ ಬಾಟ್ಲಾಗಿರೋದ್ರಿಂದ ಸ್ಪ್ರೇ ಇಲ್ಲ, ದೊಡ್ಡ ಬಾಟ್ಲಲ್ಲೆಲ್ಲ ಸ್ಪ್ರೇ ಕೊಡ್ತಾರೆ. ಈಗ ಟೋನರ್ ಹಚ್ತಾ ಇದ್ದೀನಿ.
ಟೋನರ್ ಕೂಡ ಚೆನ್ನಾಗಿದೆ ಗೈಸ್. ಅಪ್ಲಿಕೇಶನ್ ತುಂಬ ಈಸಿಯಾಗಿದೆ, ತುಂಬ ಚೆನ್ನಾಗಿ ಸ್ಕಿನ್ನಲ್ಲಿ ಅಬ್ಸರ್ವ್ ಆಗ್ತಿದೆ. ನೋಡಿ, ನಾನೇನೂ ಹಚ್ಚಿಲ್ಲ ಫೇಸ್ಗೆ, ಫಿಲ್ಟರ್ ಕೂಡ ಹಾಕಿಲ್ಲ ವೀಡಿಯೋಗೆ. ಎಷ್ಟು ಗ್ಲೋ ಕೊಡ್ತಿದೆ ಅಲ್ಲ ನೋಡಿ, ಗ್ಲಾಸಿ ಫಿನಿಶಿಂಗ್ ಕೊಡ್ತಿದೆ ನೋಡಿ. ಫಿಲ್ಟರ್ ಕೂಡ ಹಾಕಿಲ್ಲ ವೀಡಿಯೋಗೆ, 0% ಇದೆ ಫಿಲ್ಟರು. ಆಯಿತಾ? ಟೋನರ್ ಆದಮೇಲೆ ಟೋನರ್ ಚೆನ್ನಾಗಿದೆ, ವರ್ತ್ ಫಾರ್ ಮನಿ. ಒಬ್ಬರೇ ಯೂಸ್ ಮಾಡೋದಾದರೆ ಏನಿಲ್ಲ ಅಂದ್ರೂ ನನಗನ್ಸಿ ಎಷ್ಟು ದಿನ ಯೂಸ್ ಆಗ್ಬೋದು ಅಂದರೆ, ಡೇ ಆ್ಯಂಡ್ ನೈಟ್ ಯೂಸ್ ಮಾಡಿದ್ರೆ ಒಂದು 15 days, 15 to 20 days use ಮಾಡ್ಬೋದು ಆರಾಮ್ಸೆ ಇದನ್ನು. ಆಮೇಲೆ ಟೋನರ್ ಎಲ್ಲ ಆದಮೇಲೆ ಸಿರಮ್, ಟೋನರ್ ಆದಮೇಲೆ ಸಿರಮ್, ಫೋರ್ತ್ ಸ್ಟೆಪ್ಪು ಸಿರಮ್. ಇದು ನೋಡಿ ಗೈಸ್ ಯಾವ ಥರ ಇದೆ. ಮಕ್ಳಿಗೆ ಸಿರಪ್ ಹಾಕಲ್ವ ಇದು, ಆ ಥರ ಇದೆ. 3 to 4 drops ಹಾಕಿದ್ದೀನಿ. ಇಲ್ಲೊಂದು ಡ್ರಾಪ್, ಇಲ್ಲೊಂದು ಡ್ರಾಪ್, ಇಲ್ಲೊಂದು ಡ್ರಾಪ್, ಇಲ್ಲೊಂದು ಡ್ರಾಪ್, 3 to 4 drops ಹಾಕಿದ್ದೀನಿ. ಇದನ್ನು ಕೂಡ ಕ್ಲೀನಾಗಿ ಹಾಕ್ಕೊಳ್ಳೋಣ. ನೋಡಿ ಏನು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ಲ ಸ್ಕಿನ್ನು, ಗ್ಲಾಸಿ ಫಿನಿಶಿಂಗ್ ಕೊಡ್ತಿದೆ, ಗ್ಲೋ ಆಗಿ ಅನ್ನಿಸ್ತಿದೆ ನನಗೆ. ಗೊತ್ತಿಲ್ಲ ಇದು ಹೇಗಿರುತ್ತೆ ಅಂತ, ನಾನು ಡೈಲಿ ಯೂಸ್ ಮಾಡಿದ್ಮೇಲೆ ತೋರಿಸ್ತೀನಿ ಫೇಸ್ ಹೇಗಿರುತ್ತೆ ಅಂತ. ಏನಿಲ್ಲ ಅಂದರೆ 1 ವೀಕ್ ಯೂಸ್ ಮಾಡಿದ್ಮೇಲೆ ರಿಸಲ್ಟ್ಸ್ ಹೇಳ್ತೀನಿ ನಿಮ್ಗೆ, ತಿರ್ಗಾ ವೀಡಿಯೋ ಮಾಡ್ತೀನಿ ಇದ್ರ ಬಗ್ಗೆ. ನೆಕ್ಸ್ಟ್ ಈಗ ಸನ್ಸ್ಕ್ರೀನ್. ನನಗಂತೂ ತುಂಬ ಇಷ್ಟ ಆಯಿತು ಈ ಸನ್ಸ್ಕ್ರೀನ್. ಡಿಕನ್ಸ್ಟ್ರಕ್ಟ್ ಅವ್ರದ್ದು ಸನ್ಸ್ಕ್ರೀನ್. ಡ್ರೈ ಸ್ಕಿನ್ ಅವ್ರಿಗೆ ಬ್ಯೂಟಿಫುಲ್ಲಾಗಿ ವರ್ಕ್ ಆಗುತ್ತೆ. ನಂದು ಡ್ರೈ ಸ್ಕಿನ್ ಅಲ್ಲ, combination skin, dull skin. But ನನಗಾದರೂ ಇದು ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಇದು ಆ್ಯಕ್ಚುಲಿ. ಎಷ್ಟು ಕ್ಲೀನಾಗಿ ಅಬ್ಸರ್ವ್ ಆಯಿತು ಸ್ಕಿನ್ನಿಗೆ. ಈಗ ಕ್ರೀಮ್, ನೀವು ಯಾವ ಕ್ರೀಮ್ ಯೂಸ್ ಮಾಡ್ತೀರೋ ಸನ್ಸ್ಕ್ರೀನ್ ಆದಮೇಲೆ ಕ್ರೀಮ್ ಯೂಸ್ ಮಾಡಿ. ಎಷ್ಟು ಪ್ರಿಟಿಯಾಗಿದೆಯಲ್ಲ ಬಾಟಲು ನೋಡಿ. ಇವಾಗ ಇಷ್ಟಕ್ಕೆ ಎಷ್ಟು ಗ್ಲೋ ಕೊಡ್ತಿದೆ ಇದು. ನೋಡಿ ಇಲ್ಲಿಗೆ ಇಲ್ಲಿಗೆ ಡಿಫ್ರೆನ್ಸ್ ನೋಡಿ, ಎಷ್ಟು ಕ್ಲೀನಾಗಿ ಗೊತ್ತಾಗ್ತಿದೆ ನಿಮಗೆ. ನೋಡಿ ಇಲ್ಲಿಗೆ ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ.
ನೋಡಿ, ಈ ಥರ ಇದೆ ರಿಸಲ್ಟ್ಸ್. ವಾವ್, ನೋಡಿ. ಡಿಕನ್ಸ್ಟ್ರಕ್ಟ್ ಅವ್ರದ್ದು ಡಾರ್ಕ್ ಲಿಪ್ಗೆ ಬ್ರೈಟ್ನಿಂಗ್ ಲಿಪ್ ಬಾಮ್. ಇದು ಕೂಡ ಸೂಪರಾಗಿ ವರ್ಕ್ ಮಾಡುತ್ತೆ, ನನಗೆ ಇಷ್ಟ ಆಯಿತು. ಎಸ್, ನಿಮಗೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಲಿಂಕೆಲ್ಲ ಬಯೋಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನಿಮಗೂ ಬೇಕು ಅಂದರೆ. ಎಸ್ ಗೈಸ್, ಇನ್ನು ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಯಾರೆಲ್ಲ ವ್ಲಾಗ್ ನೋಡಿದ್ದೀರಾ, ಯಾರಿಗೆಲ್ಲ ಇಷ್ಟ ಆಯಿತು, please like, share, comment, subscribe ಮಾಡಿ. ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ವಿಡಿಯೋ ಅಂತ. Bye bye, see you the next vlog.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.